ಹಾಯ್ ಫ್ರೆಂಡ್ಸ್, ನಾನು ನಿಮ್ಮ Chaithra Kitchen. ಇವತ್ತು ಪೈನಾಪಲಿಂದ ಒಂದು ರೆಸಿಪಿ ಮಾಡೋಣ ಬನ್ನಿ. ಈ ರೆಸಿಪಿ ಮಾಡೋಕ್ಕೆ ಬೇಕಾಗಿರುವಂಥ ಇಂಗ್ರೀಡಿಯೆಂಟ್ಸ್ಗಳು pineapple, ಬೇಳೆನ ಬೇಯಿಸಿ ಇಟ್ಕೊಂಡಿದ್ದೀನಿ, ಎಣ್ಣೆ, ಉಪ್ಪು, ಅರಿಶಿಣ. ಇವಾಗ ಎರಡು ಹಸಿಮೆಣ್ಸಿಕಾಯಿನ ಉದ್ದುದ್ದು ಕಟ್ ಮಾಡಿ ಇಟ್ಟಿದ್ದೀನಿ, ಒಣಮೆಣ್ಸಿಕಾಯಿ, ಕರ್ಬೇವಿನ ಸೊಪ್ಪು, ಎರಡು ಚಿಕ್ಕ ಚಿಕ್ಕ ಟೊಮೆಟೊ ತೊಗೊಂಡಿದ್ದೀನಿ, ಬೆಳ್ಳುಳ್ಳಿ, ಕೊತ್ತಂಬರಿ ಸೊಪ್ಪು, ಜೀರಿಗೆ, ಮೆಣಸು. ಇದಿಷ್ಟು ಯೂಸ್ ಮಾಡಿಕೊಂಡು ರುಚಿಕರವಾದ Rasam ಮಾಡೋಣ ಬನ್ನಿ. ಈಗ pineapple Rasam ಮಾಡೋಕ್ಕೆ ಮಿಕ್ಸಿಗೆ ಮೆಣಸು ಮತ್ತು ಜೀರಿಗೆನ ಹಾಕೊತಿದ್ದೀನಿ, ಮತ್ತು ಬೆಳ್ಳುಳ್ಳಿ. ಇದಿಷ್ಟನ್ನು ನೀರು ಹಾಕೊಳ್ದಂಗೆ ರುಬ್ಕೊ ಬರಬೇಕು. ನಾನೀಗ ಗ್ಯಾಸ್ ಆನ್ ಮಾಡಿ ಒಂದು ಬೌಲ್ ಇಟ್ಟಿದ್ದೀನಿ Rasam ಮಾಡೋಕ್ಕೆ. ಮಿಕ್ಸಿಗೆ ಹಾಕೊಂಡಿದ್ನಲ್ಲ ಈ ಜೀರಿಗೆ, ಮೆಣಸು, ಬೆಳ್ಳುಳ್ಳಿ, ಅದನ್ನ ಈ ಥರ ತರ್ತರಿಯಾಗಿ ಪೌಡ್ರ್ ಮಾಡ್ಕೊ ಬಂದಿದ್ದೀನಿ. ಅದನ್ನು Rasam ಮಾಡೋ ಬೌಲ್ಗೆ ಹಾಕೊಳ್ಳೋಣ. ಮತ್ತು ಪೈನಾಪಲ್ನ ಸಣ್ಣ ಸಣ್ಣ ಕಟ್ ಮಾಡಿದ್ದೀನಲ್ಲ, ಅದನ್ನು ಇದೇ ಜಾರಿಗೆ ಹಾಕಿ ಎರಡು ಟೊಮೊಟೊ ಮತ್ತು pineapple ಇದೆರಡನ್ನೂ ನೀರು ಹಾಕ್ತಾನೆ ಫೈನ್ ಪೇಸ್ಟ್ ಮಾಡ್ಕೊಬರೋಣ. pineapple ಮತ್ತು ಟೊಮೊಟೊ ರುಬ್ಕೊ ಬಂದಿರೋದು ಈ ಬೌಲ್ಗೆ ಹಾಕೊಳ್ತೀನಿ. ನಾನು ಒಂದು ಕಾಫಿ ಕುಡಿಯೋ ಲೋಟದಲ್ಲಿ ಒಂದು ಲೋಟದಷ್ಟು ಬೇಳೆನ ಚೆನ್ನಾಗಿ ಬೇಯಿಸಿ ಸ್ಮ್ಯಾಶ್ ಮಾಡಿ ಇಟ್ಕೊಂಡಿದ್ದೀನಿ, ಅದನ್ನು ಇದ್ರೊಳಗಡೆನೆ ಸೇರಿಸೋಣ. ಇದೆಲ್ಲನೂ ತಿರುಗಿಸ್ಕೊಳ್ತೀನಿ. ಈ ರಸಂನ ಕುಡಿಯೋಕ್ಕೂ ಚೆನ್ನಾಗಿರುತ್ತೆ ಮತ್ತು ರೈಸ್ ಜೊತೆಗೂ ಚೆನ್ನಾಗಿರುತ್ತೆ. ಒಂದ್ಸಲ ಟ್ರೈ ಮಾಡಿ, ಇಷ್ಟ ಆದರೆ ಲೈಕ್ ಮಾಡಿ. ಇದು ನಮಗೆ ಯಾವ ಕನ್ಸಿಸ್ಟೆನ್ಸಿ ಬೇಕು ನೋಡಿಕೊಂಡು ನೀರು ಹಾಕೊಳ್ಳೋಣ. ಇದು ತೀರಾ ತೆಳ್ಳಗೂ ಇರಬಾರ್ದು, ತೀರಾ ಗಟ್ಟಿಗೂ ಇರಬಾರ್ದು. ಇದು ಒಂದು ಕುದಿ ಬರಲಿ. ಇದಿವಾಗ ಒಂದು ಕುದಿ ಬರ್ತಾ ಇರುವಾಗಲೇ ಹಸಿಮೆಣ್ಸಿಕಾಯಿ ಸೇರಿಸ್ಕೊಳ್ತೀನಿ. ಹಸಿಮೆಣ್ಸಿಕಾಯಿ ಹಾಕೋದ್ರಿಂದ ಖಾರ ಚೆನ್ನಾಗಿ ಕೊಡುತ್ತೆ, ಟೇಸ್ಟ್ ಚೆನ್ನಾಗಿರುತ್ತೆ. ಮತ್ತೆ ಅರಿಶಿನನೂ ಸೇರಿಸ್ಕೊಳ್ತಾ ಇದ್ದೀನಿ.
ಈ Rasam ನ ಇವತ್ತೇ ಟ್ರೈ ಮಾಡಿ, ಇಷ್ಟ ಆದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇವಾಗ ಇದು ಒಂದು ಕುದಿ ಬರ್ತಾ ಇದೆ. ಇವಾಗ ಇದನ್ನ ಇಳಿಸ್ಬಿಟ್ಟು ಮೇಲೊಗ್ಗರಣೆ ಕೊಡಬೇಕು. ಒಂದು ಬಾಣಲಿ ಇಟ್ಕೊಂಡಿದ್ದೀನಿ. ಬಾಣಲಿ ಕಾದಿದೆ, ಎಣ್ಣೆ ಹಾಕ್ತೀನಿ. ಒಣಮೆಣ್ಸಿನ್ಕಾಯಿ, ಕರ್ಬೇವಿನ ಸೊಪ್ಪು, ಇದನ್ನ ಇವಾಗ ಸೈಡಿಗೆ ಇಡ್ತೀನಿ. ಈ Rasam ಒಳಗಡೆ ಇದನ್ನ ಹಾಕ್ತೀನಿ. ನೋಡಿ ಎಷ್ಟು ಈಸಿಯಾಗಿ ಮಾಡ್ಕೋಬೋದು ಈ Rasam. ರುಚಿಗೆ ತಕ್ಕಷ್ಟು ಉಪ್ಪು. ನಾನು pineapple ನ ಸಣ್ಣ ಸಣ್ಣ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಇದು ನಿಮ್ಗೆ ಇಷ್ಟ ಆದರೆ ಮಾತ್ರ ಹಾಕೊಳ್ಳಿ, ಇದು ಆಪ್ಷನಲ್ಲು. ಇದು ಮಧ್ಯ ಮಧ್ಯದಲ್ಲಿ ಸಿಕ್ಕಿದ್ರೆ ಚೆನ್ನಾಗಿರುತ್ತೆ, ಅದಕ್ಕೆ ನಾನು ಹಾಕ್ತಾ ಇದ್ದೀನಿ. ಲಾಸ್ಟಲ್ಲಿ ಕೊತ್ತಂಬರಿ ಸೊಪ್ಪು. ಇದೇನು ಜಾಸ್ತಿ ಕುದಿಬೇಕು ಅಂತೇನಿಲ್ಲ, ಆಫ್ ಮಾಡಿಬಿಡ್ತೀನಿ ಇವಾಗ ಗ್ಯಾಸ್. ನೋಡ್ಕೊ ಬಂದ್ರಲ್ಲ ಎಷ್ಟು ಈಸಿಯಾಗಿ ಮಾಡ್ಬೋದು ಈ Rasam, ಈ pineapple Rasam. ಈ Rasam ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಸಿಗೋಣ ಇನ್ನೊಂದು ವಿಡಿಯೋಂದಿಗೆ. ನಾನು ನಿಮ್ಮ Chaithra Kitchen.